ಎರಡೂವರೆ ವರ್ಷ ಕ್ಷಮಿಸ್ಬಿಡಿ ಯಾವ ಯಾವ ಆಂಗಲ್ ಅಲ್ಲಿ ನನಗೆ ಟ್ರೋಲ್ ಮಾಡಿದಿರ ಮಾಡಿದ್ರೈದ ಓದಿಲ್ಲ ಅನ್ಕೊಂಬಿ ತುಂಬಾ ಚೆನ್ನಾಗಿ ಓದಿದೀನಿ ಬೇಕು ಅಂತ ಕಾಯ್ಸಿಲ್ಲಪ್ಪ ನಾನು ಏನ್ ಮಾಡ್ಲಿ ಹೋಗುತ್ತೆ ಬಟ್ ಖಂಡಿತವಾಗ್ಲೂ ಸ್ವಲ್ಪ ಸ್ಪೀಡ್ ಅಪ್ ಆಗಕ್ಕೆ ಟ್ರೈ ಮಾಡ್ತೀನಿ ಲೈಫ್ ಅಲ್ಲಿ ಸಿನಿಮಾಗಳು ಮಾಡೋ ಪ್ರಯತ್ನ ಪಡ್ತಾ ಇದ್ದೀನಿ ಮಾಡ್ತೀನಿ ಅನ್ನೋರು ಕ್ಷಮಿಸ್ಬಿಡಿ ನಾನು ಏನು ಮಾಡ್ಲಿ ಈಗ ಬಡ್ ಇಪ್ಪತ್ತೈದನೇ ತಾರೀಕು ನಿಮ್ಮ ಮುಂದೆ ತರೋದಕ್ಕೆ ಬಹಳ ಖುಷಿ ಆಗ್ತಾ ಇದೆ ಬಹಳ ಪ್ರೀತಿಯಿಂದ ಎಸ್ಪೆಷಲಿ ಕೆ ಆರ್ ಜಿ ಅವರಿಗೆ ಥ್ಯಾಂಕ್ ಯು ಸರ್ ಆರ್ ಡಿ ಸಿನಿಮಾ ಮಾಡಿದಂಥ ಕಲೆ ಕುಲಿ ದಾನು ಅವರಿಗೆ ಇಲ್ಲಿಂದ ಅವ್ರಿಗೆ ಇವಾಗ ಬರೋಕ್ಕಾಗಲ್ಲ ರಿಲೀಸಿಗೆ ಬಿಸಿ ಇದ್ದಾರೆ ಅವ್ರಿಗೆ ಕೂಡ ನಾನು ಧನ್ಯವಾದಗಳು ಹೇಳ್ತಾ ನನ್ನ ಚಿತ್ರದ ನಿರ್ದೇಶಕ ವಿಜಯ್ ಅವರಿಗೂ ಕೂಡ ಇಂಥ ಒಂದು ಸಿನಿಮಾ ಥ್ಯಾಂಕ್ಸ್ ಹೇಳ್ತಾ ಜಿನೀಶ್ ಶಿವು ಶಂಕರ್ ಶೇಖರ್ ಚಂದ್ರ ಎಲ್ಲರಿಗೂ ಥ್ಯಾಂಕ್ಸ್ ಹೇಳ್ತಾ ಇನ್ನೊಬ್ಬ ವ್ಯಕ್ತಿಗೆ ನಾನು ನಿಜವಾಗ್ಲೂ ಥ್ಯಾಂಕ್ಸ್ ಹೇಳಬೇಕಾಗಿದ್ದು ರಾಕ್ ಲಾನ್ ವೆಂಕಟೇಶ್ ಅವ್ರಿಗೆ ಅವ್ರು ಇರ್ಲಿಲ್ಲ ಅಂದ್ರೆ ಬಹಳ ಕಷ್ಟ ಆಗಿರೋದು ಈ ಟೈಮಿಗೆ ಬರೋದಿಕ್ಕೆ ಅಂತ ಹೇಳ್ತಾ ಎಲ್ಲಾದ್ರಕ್ಕಿನ್ನ ನನಗೆ ಖುಷಿ ಆಗಿದ್ದು ತಾವು ಇತ್ತೀಚೆಗೆ ನಮ್ಮ ಸ್ನೇಹಿತರಾದಂತ ಉಪ್ಪಿ ಅವರ ಚಿತ್ರಕ್ಕೆ ತಾವು ಕೊಟ್ಟಂತ ಸಪೋರ್ಟ್ ಅದಕ್ಕೆ ಸ್ವಾಗತದ ರೀತಿ ಬಿಕಾಸ್ ತುಂಬಾ ವರ್ಷದ ನಂತರ ಅವರೊಂದು ನಿರ್ದೇಶನ ಮಾಡಿದ್ದಾರೆ ಫಾಲೋ ಅಲ್ಲಿ ಮ್ಯಾಚ್ ಬರ್ತಾ ಇದೆ ಅದಕ್ಕೂ ಕೂಡ ಈ ಸಿನಿಮಾದ ಒಂದು ಏನಂದ್ರೆ ಅದ್ಭುತ ತುಂಬಾ ಜನ ಹೊಸ ಬ್ರದಿಮಾದಲ್ಲಿ ಕಲಾವಿದರಾಗಿದ್ದಾರೆ ತಂತ್ರಜ್ಞರಾಗಿದ್ದಾರೆ ಅವ್ರ ಎಲ್ಲರಿಗೂ ಒಂದು ಒಳ್ಳೆ ಭವಿಷ್ಯ ಇದರಿಂದ ಆಗ್ಲಿ ಅಂಡ್ ಒಳ್ಳೆ ಪ್ಲಾಟ್ಫಾರ್ಮ್ ಆಗ್ಲಿ ಅಂತ ನಾನು ಕೇಳ್ಕೊತೀನಿ ಸರ್ ನೀವು ಮಾತಾಡ್ಬೇಕಾದ್ರೆ ಹೇಳಿದ್ರೆ ಎರಡೂವರೆ ವರ್ಷ ಅಭಿಮಾನಿಗಳು ನಿಮ್ಮ ಚಿತ್ರಕ್ಕಾಗಿ ಕಾದಿದ್ದಾರೆ ಅಂತ ಎರಡೂವರೆ ವರ್ಷ ಕಾದಂತ ಅಭಿಮಾನಿಗಳಿಗೆ ಎರಡು ದಿನನೂ ಕಾಯಕ್ ಆಗ್ತಾ ಇಲ್ಲ ಸರ್ ಬುಕಿಂಗ್ಸ್ ಓಪನ್ ಆಗಿದೆ ಮ್ಯಾಕ್ಸ್ ಲೆವೆಲ್ ಅಲ್ಲಿ ಪ್ರೋ ಮ್ಯಾಕ್ಸ್ ಲೆವೆಲ್ ಅಲ್ಲಿ ಬುಕಿಂಗ್ಸ್ ಮಾಡ್ತಾ ಇದ್ದಾರೆ ಅದ್ರ ಬಗ್ಗೆ ಒಂದು ಸ್ಮಾಲ್ ಚಿತ್ರಣ ಇದೆ ಸರ್ ಎಸ್ ಅಡ್ವಾನ್ಸ್ ಬುಕಿಂಗ್ಸ್ ಈಗ ಓಪನ್ ಆಗಿದೆ ಸೊ ಎಲ್ಲೆಡೆ ಮ್ಯಾಕ್ಸ್ ಚಿತ್ರಕ್ಕಾಗಿ ಬುಕ್ಕಿಂಗ್ ಗಳನ್ನ ಮಾಡೋದಕ್ಕೆ ಅಭಿಮಾನಿಗಳು ಕೋಟ್ಯಾಂತರ ಅಭಿಮಾನಿಗಳು ಕಾಯ್ತಾ ಇದಾರೆ ಅಷ್ಟು ಸ್ಪೀಡ್ ಅಪ್ ಆಗ್ತಾ ಇದೆ ಸರ್ ಇಲ್ಲಿರುವಂತ ಅಷ್ಟು ಮ್ಯಾಕ್ಸಿಮಮ್ ಜನರು ನಿಮ್ಮ ಬಾಯಿನ ಒಂದು ಮಾತು ಕೇಳೋದಕ್ಕೆ ಇಷ್ಟ ಸರ್ ಎಲ್ಲ ಕಡೆಗೆ ಒಂದು ಹ್ಯಾಶ್ ಟ್ಯಾಗ್ ಟ್ರೆಂಡ್ ಆಗ್ತಾ ಇದೆ ಮ್ಯಾಕ್ಸ್ ಕ್ಲೂಸಿವ್ ಅಂತ ಹೇಳಿ ಮ್ಯಾಕ್ಸ್ ಅಂದ್ರೆ ಎಕ್ಸ್ಕ್ಲೂಸಿವ್ ಸೊ ದೇ ಮೋಸ್ಟ್ ಮ್ಯಾಕ್ಸ್ ಕ್ಲೋಸಿವ್ ಅಂತ ಹೇಳಿ ಸೊ ಮ್ಯಾಕ್ಸ್ ಕ್ಲೂಸಿವ್ ಬಗ್ಗೆ ದುರ್ಗದಲ್ಲಿ ನಿಮ್ಮ ನೆಚ್ಚಿನ ದುರ್ಗದ ಅಭಿಮಾನಿಗಳಿಗೋಸ್ಕರ ಏನಾದ್ರೂ ಒಂದು ಎಕ್ಸ್ಕ್ಲೂಸಿವ್ ವಿಷಯ ಬಿಟ್ಕೊಡೋದಾದ್ರೆ ಸರ್ ಚೆನ್ನಾಗಿದೆ ಅದೇ ನಾನು ಹೇಳಬಲ್ಲೆ ತುಂಬಾ ಚೆನ್ನಾಗಿದೆ ಇದು ನಾನು ನಿಮಗೆ ಒಂದು ಹಿಂಟ್ ಕೊಡ್ತಾ ಇದ್ದೀನಿ ತುಂಬಾ ಚೆನ್ನಾಗಿದೆ ಸಿನ್ಮಾ ಇದ್ರ ಮೇಲೆ ಏನ್ ಹೇಳಿ ಇಷ್ಟಿದ್ರೆ ಸಾಕು ಸರ್ ನೀವು ಇದೀರಾ ಅಂದ್ರೆ ತುಂಬಾ ಚೆನ್ನಾಗಿರುತ್ತೆ ಅಂಡ್ ಇಲ್ಲಿ ಬಂದಿರೋರು ಪ್ರತಿಯೊಬ್ಬರು ಆ ಕಾಳಿ ಮುಂದೆ ನೀವು ಮಾಡಿರೋ ಸ್ಟೆಪ್ ಬಗ್ಗೆ ಡಾನ್ಸ್ ಬಗ್ಗೆ ಸಿಕ್ಕಾಪಟ್ಟೆ ಕ್ರೇಜಿಯಾಗಿ ಇಷ್ಟ ಪಡ್ತಾ ಇದಾರೆ ಸರ್ ಆ ಕ್ರೇಜು ಇಲ್ಲಿ ಯುವ ರಾಜ್ಕುಮಾರ್ ಎಲ್ಲಿದ್ದಾರೆ ಹಾ ಸರ್ ನಿಮಗೊಂದು ಹಿಂಟ್ ಕೊಡ್ತೀನಿ ಸರ್ ದಯವಿಟ್ಟು ಎಲ್ಲಾ ಸಿನಿಮಾದಲ್ಲಿ ತುಂಬಾ ಡ್ಯಾನ್ಸ್ ಮಾಡೋಕೆ ಹೋಗಬೇಡಿ ಮಾಡದೆ ಮಾಡದೆ ನಡ್ಕೊಂಡೋಗಿ ನಮ್ ತರ ಒಂದ್ ಸ್ಟೆಪ್ ಇಷ್ಟಪಟ್ಟು ಇಷ್ಟಪಡ್ಬಿಡ್ತಾರೆ ಅವರು ಅಷ್ಟೇ ಬಾ ಈಗ ಬಸ್ ಹೇಳ್ತಾ ಇದ್ದೆ ಭೂಮಿಯಲ್ಲಿ ಒಂದು ಸೈನ್ಸ್ ಗ್ರಾವಿಟಿ ಅಂತ ಇದೆ ಇವ್ರ ಕುಟುಂಬದವರೆಗೆ ಯಾರಿಗೂ ಇಲ್ವಾ ಅಂತ ಏನ್ ಡಾನ್ಸ್ ಮಾಡ್ತಾರೆ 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 ಇವತ್ತಿಗೂ ಶಿವಣ್ಣ ಡಾನ್ಸ್ ಮಾಡೋದೆಲ್ಲ ನೋಡಿದಿರಲ್ವಾ ನಮ್ಮ ಚಿತ್ರರಂಗದಲ್ಲಿ ಹಿರಿಯರಾದಂತಹ ಶಿವಣ್ಣ ಅವರು ಅದ್ಭುತವಾದಂತ ಡಾನ್ಸ್ ಮಾಡ್ತೀವಿ ಅದಕ್ಕೋಸ್ಕರ ಹಿಂದೆ ಕಾಳಿ ಮಾತೆ ಆಶೀರ್ವಾದ ಮಾಡಕ್ ಕತಿರ್ತಾರೆ ಬಹಳ ಚೆನ್ನಾಗಿ ಹಾಕಿದ್ಯಾ ಹಾಗೆ ಅಂತ ಸಾಕು ಒಂದ್ ಸ್ಟೆಪ್ ಹತ್ತು ವರ್ಷಕ್ಕೆ ಒಂದ್ಸತಿ ಸಾಕಮ್ಮೆ ಮೂರ್ ತಿಂಗಳು ರಾತ್ರಿ ಶೂಟಿಂಗ್ ಮಾಡಿ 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 ಒಂದ್ ರಾತ್ರಿ ಮುಗೀತು ಅಂದಾಗ ಬರೋ ಸ್ಟೆಪ್ ಅದು ಅದು ಸಿನಿಮಾಗ ಹಾಕಿದಲ್ಲ ಶೂಟಿಂಗ್ ಮುಗಿತು ಖುಷಿಗೆ ಹಾಕಿದ್ ನಾನು ಅದು ಕ್ಯಾಪ್ಚರ್ ಅಲ್ಲಿಗೆ ಅಲ್ಲಿ ಅದನ್ನ ದುರ್ಗದ ಅಭಿಮಾನಿಗಳ ಮಧ್ಯದಲ್ಲಿ ಇವತ್ತು ಮ್ಯಾಕ್ಸ್ ಟ್ರೈಲರ್ ಬಿಡುಗಡೆ ಮಾಡಬೇಕು ಅನ್ನೋದು ನಿಮ್ಮ ಆಸೆ ಆಗಿತ್ತು ಅದನ್ನ ಎಲ್ಲಾ ಅಭಿಮಾನಿಗಳೇ ನಿಮ್ಗೋಸ್ಕರ ಬಿಡುಗಡೆ ಮಾಡಿದ್ರು ಎಲ್ಲರೂ ಮ್ಯಾಕ್ಸ್ ಅಂತ ಕೂಗಿ ಟ್ರೈಲರ್ ಅನ್ನ ಬಿಡುಗಡೆ ಮಾಡಿದರೆ ಆ ಮ್ಯಾಕ್ಸ್ ಅಭಿಮಾನಿಗಳಿಗೋಸ್ಕರ ಒಂದೇ ಒಂದ್ ಡೈಲಾಗ್ ಏನಾದ್ರೂ ಸರ್ ಸರ್ಮಲ್ ಆಗಿ ವೇದಿಕೆ ಮೇಲೆ ಡೈಲಾಗ್ ಹೊಡೆ ಆಕ್ಟರ್ ಅಲ್ಲ ನಾನು ಬರೀ ಸಿನಿಮಾದಲ್ಲಿ ಇಲ್ಲಿ ಒಂದು ಹೇಳಲೇಬೇಕು ಅನ್ನೋರೆ ಯಾವ ತರ ಇಲ್ಲಿ ಒಗ್ಗಟ್ಟಾಗಿ ನನ್ನ ಗೆಳೆಯರು ಸ್ನೇಹಿತರು ಬಂದು ನನ್ನ ಚಿತ್ರಕ್ಕಾಗಿ ಸಪೋರ್ಟ್ ಮಾಡಿದರೆ ಅಲ್ಲಿತ್ತಿರೋ ನನ್ನ ಸ್ನೇಹಿತರು ಬಂದಿದ್ದಾರೋ ಚಿತ್ರರಂಗನ ಕನ್ನಡ ಚಿತ್ರರಂಗನ ಇದೇ ರೀತಿ ಒಗ್ಗಟ್ಟಾಗಿ ನೋಡೋದಕ್ಕೆ ಆಸೆ ಪಡೋಣ ನಾನು ನಮ್ಮ ಕನ್ನಡ ಜನತನ ಒಗ್ಗೇಟಾಗಿರೋದಕ್ಕೆ ನೋಡಕ್ ಆಸೆ ಪಡೋ ನಾನು ಕನ್ನಡ ಚಿತ್ರಗಳು ಬೆಳಿಬೇಕು ಅಂತ ಆಸೆ ಪಡೋ ನಾನು ಇಲ್ಲಿ ಎಲ್ಲರಿಗೂ ನಾನು ಇಷ್ಟೇ ಅದೇನೋ ಗೊತ್ತಿಲ್ಲ ಬೇರೆ ರಾಜ್ಯದಿಂದ ಬಂದು ಓಡೋಂತ ಹೊಸ ಚಿತ್ರಗಳಿಗೆ ಎಷ್ಟು ಸಪೋರ್ಟ್ ಮಾಡ್ತಿರೋ ನಮ್ಮ ಕನ್ನಡ ಚಿತ್ರಗಳ ಹೊಸ ಪ್ರತಿಭೆಗಳಿಗೆ ಅಷ್ಟೇ ಸಪೋರ್ಟ್ ಮಾಡಿ ಅಂದ್ರೆ ನಾಳೆ ಚಿತ್ರಗಳು ಇರೋದಿಲ್ಲ ಚಿತ್ರ ಮಂದಿರಗಳು ಇರೋದಿಲ್ಲ ಇಲ್ಲಿ ಎಂತೆ ಪ್ರತಿಭೆಗಳು ನಮ್ಮ ಊರಲ್ಲಿ ಕನ್ನಡ ಚಿತ್ರ ಉಳಿಬೇಕು ಆಸೆ ನಾನು ಆ ಚಿತ್ರಕ್ಕೆ ತಾವ್ ನಿಂತ್ಕೊಳ್ಳಿ ಅಂತ ಹೇಳೋದಕ್ಕೆ ಆಸೆ ಪಡ್ತೀನಿ ಐ ತಿಂಕ್ ಇದೆಲ್ಲ ಬರ್ಬೇಕಾದ್ರೆ ನನ್ನ ಈ ತರ ಸ್ನೇಹಿತರು ಬರ್ಬೇಕಾದ್ರೆ ಅನುಷ್ಯರು ಇದನ್ನ ಆಸೆ ಪಡ್ತೀನಿ ಈ ಒಗ್ಗಟ್ಟು ಹೀಗೆ ಇರ್ಲಿ ಅಂತ ಆಸೆ ಪಡೋ ಸರ್ ನಿಮಗಾಗಿ ಅವರೆಲ್ಲರೂ ಬಂದಿರೋರು ಹೇಳಿದ್ ಒಂದೇ ಮಾತು ನಿಮ್ಮ ಸಿನಿಮಾ ಪ್ರಮೋಷನ್ಸ್ ಇಲ್ಲಿ ಬರುವಂತಹ ಎಲ್ಲ ನಾಯಕ ನಟರ ಸಿನಿಮಾಗಳನ್ನ ನೀವು ಬಹಳ ಮನ್ಸಾರೆ ಸಪೋರ್ಟ್ ಮಾಡ್ತೀರ ಬೆನ್ನ ಬೆನ್ನಿಂದ ಶಕ್ತಿಯಾಗಿ ನಿಂತಿರ್ತರ ಅಂತ ಸೊ ಆ ಎಲ್ಲ ಶಕ್ತಿಗಳು ಇವತ್ತು ಈ ಬೆಳಕು ಜೊತೆ ಸೇರಿದ್ರೆ ವೇದಿಕೆ ಮೇಲೆ ಇನ್ನೂ ಸೂಪರ್ ಆಗಿರುತ್ತೆ ನೋಡೋದಕ್ಕೆ ಅವ್ರು ಬರಕ್ಕಿಂತ ಮುಂಚೆ ಸರ್ ದುರ್ಗದ ಅಭಿಮಾನಿಗಳು ನಿಮ್ಗೆ ಪ್ರೀತಿಯಿಂದ ಸನ್ಮಾನ ಮಾಡಬೇಕು ಅಂತ ಕಾಯ್ತಾ ಇದಾರೆ ಸರ್ ಆ ಒಂದು ಸನ್ಮಾನವನ್ನ ತಾವು ಸ್ವೀಕರಿಸ್ಬೇಕು ಚಿತ್ರದುರ್ಗದ ಸುದೀಪ್ ಸರ್ ಸುದೀಪ್ ಅವರಿಗೆ ದುರ್ಗದ ಎಲ್ಲ ಅಭಿಮಾನಿಗಳ ದುರ್ಗದ ಪ್ರತಿಭೆ ಖಂಡಿತ ನನಗೆ ಏನು ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ ಯಾಕಂದ್ರೆ ಮಾತೆ ಬರ್ತಾ ಇಲ್ಲ ಇವ್ರ ಪಕ್ಕದಲ್ಲಿ ನಿಂತ್ಕಂಡು ನನಗೆ ಎಷ್ಟೋ ಜನಗಳ ಕನಸಾಗಿರುತ್ತೆ ಈ ಒಂದು ಸ್ಟೇಜ್ ಬೇಕು ಅನ್ನೋದು ಆ ಕನಸು ಇವತ್ತು ನನಸಾಗಿದೆ ಆ ಕನಸಿನ ನನಸ ಕಾರಣ ಅಣ್ಣನೇ ಪ್ರತಿಯೊಂದು ವಿಷಯದಲ್ಲೂ ನಮಗೆ ಡಿಸಿಪ್ಲಿನ್ ಇಂದ ಹಿಡಿದು ಪ್ರತಿಯೊಂದು ಇವತ್ತು ನಂದು ಎರಡು ಕನಸುಗಳಿತ್ತು ಒಂದು ಕ್ರಿಕೆಟರ್ ಆಗ್ಬೇಕು ಅಂತ ಅದನ್ನು ಇವರೇ ಈಡೇರಿಸಿದ್ದಾರೆ ಅಣ್ಣ ಸಿ ಸಿ ಎಲ್ ಆಡ್ತಾ ಇದೀವಿ ಅದಾದ ನಂತರ ಒಬ್ಬ ಕಲಾವಿದ ಆಗ್ಬೇಕು ಅನ್ನೋ ಆಸೆ ಇತ್ತು ಆದ್ರೆ ಇಂಥ ದೊಡ್ಡ ಸಿನಿಮಾ ಮಾಡ್ತೀನಿ ಅಂತ ನಂಗೆ ಆಸೆ ಇರಲಿಲ್ಲ ಅದಕ್ಕೂ ಅವಕಾಶ ಮಾಡಿಕೊಟ್ಟಿದ್ದೆ ಅಣ್ಣ ಥ್ಯಾಂಕ್ ಯು ವೆರಿ ಮಚ್ ಅಣ್ಣ ನನಗೆ ಮತ್ತೆ ಎಲ್ಲಾ ಚಿತ್ರದ ಜನತೆ ಕೇಳ್ಕೊತಾ ಇದ್ದೀನಿ ನಿಮ್ಮ ಊರು ಕಡೆಯಿಂದ ಒಂದೇ ಒಂದ ಸಲ ಅಣ್ಣುಗೆ ಏನಾರ ಒಂದ್ಸಲ ಸಲ ವಿಜಿಲ್ ಅಲ್ಲ ವಣೀತೀರಾ ಹೊಡಿತೀರ ಅಂತ ಕೇಳಲೇಬಾರದು ಓ ಅಲ್ಲ ಹೊಡಿತೀರ ಅಂತ ಕೇಳೋಂಗೆ ಇಲ್ಲ ಕೇಳಿದ್ರೆ ಸಾಕು ಸರಪಟ ಕರಣ್ ಅವರೇ ಒಂದೊಂದ್ಸಲಿ ಸಲ ನಾವು ಅಂದ್ಕೊತೀವಿ ಅಯ್ಯೋ ನಮಗೆ ಕರೆನೇ ಬಂದಿಲ್ವಲ್ಲ ಅಂತ ಆದ್ರೆ ಕರೆ ನೋಡಿ ಬಾದ್ಶಾ ಸುದೀಪ್ ಸರ್ ಬಾಯಿಂದನೇ ಬರಬೇಕು ಅಂತ ಅದು ಬರ್ದಿತ್ತು ಅವರೇ ಇವತ್ತು ನಿಮ್ಮನ್ನ ಬಾಯಾರೇ ಕರೆದಿದ್ದಾರೆ ಬೆಸ್ಟ್ ವಿಷಸ್ ಕರಣ್ ಅವರೇ ನಿಮಗೆ ಆಲ್ ದ ವೆರಿ ಬೆಸ್ಟ್ ಥ್ಯಾಂಕ್ ಯು ಥ್ಯಾಂಕ್ ಯು ವೆರಿ ಮಚ್ ನಾನು ಯಾವತ್ತೂ ಈ ಒಂದು ವಿಶ್ವಾಸಕ್ಕೆ ಪ್ರೀತಿಗೆ ಅಣ್ಣನಿಗೆ ಚಿರಋಣಿಯಾಗಿರ್ತೀನಿ ಯಾವ ನಾನು ನಾನಾವತ್ತು ಬಾಯಿಂದ ಹೇಳಲ್ಲ ಅಣ್ಣ ಅಂತ ಮನಸ್ಸಿಂದಲೇ ಯಾವಾಗಲೂ ಹೇಳ್ತೀನಿ ಅಣ್ಣ ಥ್ಯಾಂಕ್ ಯು ವರಿ ಮಚ್ ಅಣ್ಣ ಹಾಗೆ ನನ್ನ ಅಣ್ಣಂದು ಅಷ್ಟೇ ಕೋಟೆಯ ಅಳಿಯ ಅಂತ ಹೇಳಿದ್ರು ಇಷ್ಟೋ ತನಕ ಕೋಟೆಯ ರಾಜ ಕೋಟೆಯ ಅಳಿಯ ಕೋಟೆಯ ಹುಡುಗ ಮೂರು ಅರ್ಥ ಆಯ್ತಲ್ವಾ ಒಂದೇ ಪ್ಲೇಸ್ ಅಲ್ಲಿ ಇದೀವಿ ಖಂಡಿತ ಈ ಸಪೋರ್ಟ್ ಅಣ್ಣನ್ಗೆ ಧನು ಅಣ್ಣಂಗೆ ಹಾಗೆ ನನಗೂ ಒಂದ್ ಚಿಕ್ಕದಾಗ ಒಂದ್ ಪ್ರೀತಿ ಕೊಟ್ಟರೆ ಖಂಡಿತ ಈ ಒಂದು ಕಲಾವಿದ ಪುಟ್ಟದಾಗ ಹೆಜ್ಜೆ ಅಂತ ಹೇಳಕ್ ಇಷ್ಟ ಪಡ್ತೀನಿ ಥ್ಯಾಂಕ್ ಯು ವೆರಿ ಮಚ್ ಎಲ್ರಿಗೂನು ಧನ್ಯವಾದಗಳು ಕರಣ್ ಥ್ಯಾಂಕ್ ಯು ಅಂತ ಅನ್ಕೊಂಡಾಗ ಇದ್ದಿದ್ದು ಕೇವಲ ಎರಡು ಮೂರು ದಿನಗಳ ಕಾಲ ಸರ್ ಅದರಲ್ಲಿ ಅಚ್ಚುಕಟ್ಟಾಗಿ ಇಂತಹ ಅದ್ದೂರಿಯಾದಂತಹ ವೇದಿಕೆಯನ್ನ ಸೃಷ್ಟಿ ಮಾಡಿಕೊಟ್ಟಂತಹ ಸಿ ಕೆ ಸಿ ಇಂಟರ್ ನ್ಯಾಷನಲ್ ಟೀಮ್ನ ರಾಘವೇಂದ್ರ ಸಿ ವಿ ಹಾಗೂ ಟೀಮ್ ಅವ್ರಿಗೂ ಹಾಗೂ ಜಿ ಪಿ ಗ್ರಾಣಿ ಅವ್ರಿಗೂ ಆನಂದ್ ಪೈಲಟ್ ಅಂಡ್ ಫ್ರೆಂಡ್ಸ್ ಚಿದಾನಂದ್ ಹಾಗೆ ಆರಕ್ಷಕ ಠಾಣೆಯ ಎಲ್ಲ ಪೊಲೀಸ್ ಸಿಬ್ಬಂದಿಯವರು ಥ್ಯಾಂಕ್ ಯು ಸೋ ವೆರಿ ಮಚ್ ನಿಮ್ಮೆಲ್ಲರಿಗೂ ಸುದೀಪ್ ಸರ್ ಅವರ ಇರುವಿಕೆಯಲ್ಲಿ ಅವರೆಲ್ಲರಿಗೂ ಒಂದು ದೊಡ್ಡ ಚಪ್ಪಾಳೆ ಬರಬೇಕು ದುರ್ಗಾ ನಾನು ವಾಲ್ಯೂಮ್ ಹೆಂಚೂರು ಕೊಡಿದ್ದು ಚೆಕ್ ನನ್ನ ಎಲ್ಲ ಪೊಲೀಸ್ ಸಿಬ್ಬಂದಿ ಮಿತ್ರರಿಗೆ ನನ್ನ ಧನ್ಯವಾದಗಳನ್ನ ಹೇಳ್ತೀನಿ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಸೋ ಮಚ್ ಆಲ್ ಓ ತುಂಬಾ ಚೆನ್ನಾಗಿ ನೋಡ್ಕೊಂಡ್ರಿ ಗಲಾಟೆ ಮಾಡಿದಕ್ಕೆ ಹಾಗೆ ಇನ್ನೊಂದು ಚಿಕ್ಕ ವಿನಂತಿ ಏನಂದ್ರೆ ಈ ಕ್ರೌಡಲ್ಲಿ ಥ್ಯಾಂಕ್ ಯು ಸೋ ಮಚ್ ಈ ಪ್ರೀತಿಗೆ ಥ್ಯಾಂಕ್ ಯು ಸೋ ಮಚ್ ಈ ಪ್ರೀತಿಗೆ ಈ ವಿಶ್ವಾಸಕ್ಕೆ ಈ ನಿಮ್ಮ ಕಿಚ್ಚ ಹುಚ್ಚ ಮದಕರಿ ಏನ್ ಬೇಕಾದ ಕರಿ ಸದಾ ನಿಮ್ಮ ಪ್ರೀತಿಗೆ ತಲೆ ಪ್ರೀತಿಗೆ ತಲೆಬಾಗಿದಂತಹ ನಮ್ಮ ಬಾದಶ ಜೊತೆ ಸೇರೋದಕ್ಕೆ ನಮ್ಮ ಚಂದನವನದ ಎಲ್ಲ ನಾಯಕ ನಟರಿದ್ದಾರೆ ದಯವಿಟ್ಟು ಪ್ಲೀಸ್ ಎಪಿ ಬರುತ್ತೆ ನಾಯಕ ನಟರಬರ್ಟ್ ಹಾಕೊಂಡು ಹಂಗೆ ಕಾಣ್ತಾ ಇದ್ದಾರೆ ಸರ್ ಹೀರೋ ತರನೆ ಅದಕ್ಕೆ ಹೇಳಿದೆ ಹಂಗಿಂತ ತಮ್ಮ ಬ್ಲಾಕ್ ಬಸ್ಟರ್ ಡೈರೆಕ್ಟರ್ಸ್ ಆಕ್ಟರ್ಸ್ ದಯವಿಟ್ಟು ವೇದಿಕೆ ಮೇಲೆ ಬರ್ಬೇಕು ಪ್ಲೀಸ್ ನಾನ್ ಸೆಲ್ಫಿ ತಗೊಳದ್ರೆ ಸ್ವಲ್ಪ ಕಮ್ಮಿ ತಗೊಂತೀರ ಸ್ವಲ್ಪ ಲೈಟ್ಗಳು ಆನ್ ಮಾಡಿ ಎಲ್ಲ ಕಾಣಿಸ್ತಾ ಇಲ್ಲ ಆ ಕಡೆ ಆ ಕಡೆ ನಿಮ್ದು ಫೋನ್ ಲೈಟ್ಸ್ ಗಳು ಆನ್ ಮಾಡ್ಕೊಡಿ ಎಲ್ಲಾರು ಸಾಲು ನೀವು ಕೂಡ ಅದಾರ Ready? I like get back. Thank you. you get it, Krishna. Dhananjay, IAP, all of you please can you come on stage? ಆಲ್ ಆಫ್ ಯು ಕೃಷ್ಣ ನಿರೂಪ್ ಆ ತಪ್ಪಾಗತ್ತಲ್ವಾ ಸ್ವಲ್ಪ ಇನ್ನು ಚೋರಾಗೆ ನಮ್ಮ ಮನೆಯ ಇನ್ನೊಂದು ಕೋಸು ಚಿತ್ರರಂಗಕ್ಕೆ ಪಾದಾರ್ಪಣೆಗೆ ರೆಡಿಯಾಗಿದೆ ಮಿಸ್ಟರ್ ಸಂಜಿತ್ ಅವರೇ ದಯವಿಟ್ಟು ತಾವು ಬನ್ನಿ